ಹತ್ರ ಇರುವಂತ ಶ್ರೀರಂಗಪಟ್ಟಣಕ್ಕೆ ಬಂದಿದ್ದೀವಿ. ಇಲ್ಲಿ
ಸ್ವಲ್ಪ ಯಾ ಕುದುರೆ ಮ್ಯಾವಕ್ಕೆ ಯಾ ಕುದುರೆ ಅವರು ಸ್ನಾನ ಮಾಡುವಂತ ಇರ್ತ ಹೋಗಿ ನೋಡ್ಕೊಂಡ್ ಬರ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ ನಮ್ ಲಾಗ್ ಹೀಗೆ.
ಬಿಸಿದು ನೀನು ಇಲ್ಲಿ ಏ
ಆಗಿನ ಕಾಲದ
ನಮ್ಮ ಬಸ್ಸು ನೋಡ್ರಿ ಮೀನ ಹಿಡಿಯಾಕತ್ತಾನ. ಅವು ಗೊತ್ತಿಲ್ರಿ ಇದು ನಾವು ವಿಡಿಯೋ ಮಾಡೋದು. ಶ್ರೀರಂಗಪಟ್ಟಣದಲ್ಲಿರುವಂತಹ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ವಿ, ಬಟ್ ಈಗ ಕ್ಲೋಸ್ ಐತಿ ಅಂತ ನಮ್ಮ ಬಸ್ಸು ನೋಡ್ರಿ ಹಿಂದೆ ಆಕಳ್ಸಾಕತ್ತಾನ.
ರಾತ್ರಿಯಲ್ಲಿ
ಇದು ಭಾಳ ಜೋರ ಐತ್ರಿ ಅವಾಗ.
ಊಟ ಅನ್ನ ಸಾರು ಈ ವಿಡಿಯೋ ಫೋಟೋ ಮಾಡಿ ಅಡ್ಡಾಕತ್ತೀವಪ್ಪ ಅಂತಂದ್ರ ನಮ್ಮ ರಾಜು ಬಿದರ್ಗುಂದಿ ಅವ್ರ ಸಹಾಯದಿಂದ ಯಾವಾಗ್ಲೂ ನಮ್ ಜೊತೆ ಇರ್ತಾರ, ಸಪೋರ್ಟ್ ಮಾಡ್ತಾರ. ಏನೈತಿ ಭೂಮಿಕಾ ಮೆಲೋಡಿಸ್ ಆರ್ಕೆಸ್ಟ್ರಾ ಮುದ್ದೇಬಿಹಾಳ ಅಂತ.
ಹಾ,
ಗ್ರಾಮೀಣ ಪ್ರತಿಭೆಗಳನ್ನು ಬೆಳೆಸಿ ಪ್ರೋತ್ಸಾಹಿಸಿ.
ಹ್ಮ್
ಇಲ್ಲಿ ಗಣಪ ಕಪ್ಪದನು
ನಮ್ಮ ಮುಂದಿನ ಪಯಣ ಪಯಣ ಕಡೆ.
ಕಾಣಂಗಿಲ್ಲ. ನೀ ಚಂದ ಉಗಾಡ್ಲೇನು ಸಿಂಪ್ಲಿನ ಇದ್ದಂಗ
ಸ್ನೇಹಿತರೆ, ಈಗ ಅಂತೂ ಇಂತೂ ನಾವು ಮೈಸೂರು ಹತ್ರ ಇರುವಂತಹ ಶ್ರೀರಂಗಪಟ್ಟಣಕ್ಕೆ ಬಂದಿದ್ದೀವಿ. ಇಲ್ಲಿ ranganatha swamy temple ಹೊಂಟಿದೀವಿ ಸ್ನೇಹಿತರೆ. ಇವಾಗ ಅಲ್ಲಿ ಟೆಂಪಲ್ಗೆ ಹೋಗಿ ನಿಮಗೆ ತೋರಿಸ್ತೀವಿ ಅಂತ ದರ್ಶನ ಕೂಡ ಮಾಡಿಸ್ತೀವಿ. ಬನ್ನಿ ಹೋಗೋಣಂತ. ನಮ್ಮ ಹುಲಿ ನೋಡ್ರಿ ಹೆಂಗ್ ರೆಡಿ ಆಗ್ತದ.
ಈಶಾಡಕ್ಕೆ ಏನ್ರ ಏನಿಲ್ಲ ಬಾಯ್ ಪಾಯ್.
ಶ್ರೀರಂಗಪಟ್ಟಣಕ್ಕೆ ಬಂದ್ ಕೇಸಿ ಮೀಸಿ ತರೋಕತ್ತಾನ್ರಿ ಲಡ್ದು ಲಾಟನ.
ಹಾಯ್ ಎಲ್ಲರಿಗೂ ನಮಸ್ತೆ. ಭಾಳ ದಿವಸ ಆಗಿಂದ ಏನೈತಿ ವ್ಲಾಗ್ ಮಾಡಕ್ ಬಂದಿವ್ರಿ. ಇಲ್ಲಿ ಯಾವ ರೀತಿ ಎಲ್ಲ ಹೆಂಗೈತೆ ಈಗ ಏನೈತಿ ಮುನ್ನೂರು ರೂಪಾಯಿಗೆ ಏನೈತಿ ಒಂದು ರೌಂಡ್ ಹಾರ್ಸ್ ರೈಡ್ ಹಾರ್ಸ್ ರೈಡ್ ಇರುತ್ತೆ.
ಕುದುರೆ ಸವಾರಿ.
ಈ ಗ್ರೌಂಡ್ ಒಂದ್ಸುತ್ತ ಒಂದ್ ರೌಂಡ್ ಹಾಕೊಂಡ್ ಬರ್ತೀನಿ ಕೊಡ್ತಾರ. ನಿಮ್ಗೆ ಯಾವ ಕುದುರೆ ಬೇಕು ನೋಡಿ ಚೆಕ್ ಮಾಡ್ಕೋಬೇಕು. ಶಿವಪ್ಪ ಯಾವ ಕುದುರೆ ಮ್ಯಾವಕ್ಕೆ ಯಾವ ಕುದುರೆ ಬೇಕು? ಈ ಕುದುರೆ ಬೇಕಾ? ಬಿಳಿ ಕುದುರೆ
ಚಂದ ಐತ್ ನೋಡ,
ಹಿಂದ ಹೋಗ್ಬೇಡ, ಒದಿತದ.
ಯಾ ನೋಡಿ ಇಲ್ಲಿ ಯಾವ ನಾನಾ ರೀತಿ ಕುದುರೆಗಳು ಇದಾವ. ನಿಮ್ಗೆ ಯಾವ ಚಾಯ್ಸ್ ಅನ್ಸ್ಬೋದು ಅವನ್ನ ಒಂದ್ ರೌಂಡ್ ಹೋಗ್ಬೋದು ಬೇಕಾದಂಗ.
ಎಲ್ಲ ಕೈಲೇ ಮಾಡಿದ್ದು ಅಂತ. ಬಾರೋ ಇಲ್ಲಿ ಸ್ನೇಹಿತರೆ, ನೀವೆಲ್ಲ ನೋಡ್ತಾ ಇರ್ತೀರಲ್ಲ ಗೊಂಬೆಗಳು ಮೇನ ಅವೆಲ್ಲ ತಯಾರು ಮಾಡೋದ ಚನ್ನಪಟ್ಟಣದಾಗ. ಎಲ್ಲ ಕಟ್ಟಿಗೆ ನೋಡ್ರಿ, ಇವು ಕೈಲೇ ಮಾಡಿರ್ತಾರ. ಬಸ್ಸು
ಹೊಸ ಮನೆಗೆ ಯಾವ್ದು ತೆಗಿ
ಬಾಯ್ ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡೋಷ್ಟು ಸೊಕ್ಕೇನಾ ನಿನ್ಗ?
ಇದು ಯಾವ
ಇದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ನೋಡೋಣ, ಕಾದ ನೋಡೋಣ ಮುಂದೆ ಯಾವ್ದು ಬರ್ತಂತೇಳಿ.
ಹ್ಮ್ ಈ ಬಸ್ಸು ನೋಡು, ಇಲ್ಲಿ ಕಟ್ಟಿಗೆ ಹಚ್ತಾರೆ, ಡಿಸೈನ್ ಮಾಡ್ಯಾರಪ್ಪ ಯಪ್ಪ. ಒಂದು ಕಂಡಬಿಟ್ಟು ರೇಟ್
ಕಲೆಗ ಬ್ರದರು, ಕಲೆಗೆ ಬೆಲೆ ಇಲ್ಲ ಕಾಂತ. ಉಪೇಂದ್ರ ಅವರು ಹಾಗೆ ಹೇಳಿಲ್ಲ.
ಕಂಡಬಿಟ್ಟು ರೊಕ್ಕ ಇರ್ಬೇಕು ಇವಕ್ಕ. ಅಣ್ಣ
ಅವು ಕೆತ್ತಿದ ಕಿಮ್ಮತ್ ಕೊಡ್ರಿ.
ಆಲ್ಮೋಸ್ಟ್ ಆಲ್ ಇಲ್ಲಿ ಎಲ್ಲ ಒರಿಜಿನಲ್ ಅಲ್ಲ.
ಬಾ ಸ್ನೇಹಿತರೆ, ನಮಗ ಈಗೇನಪ್ಪ ಅಂತಂದ್ರೆ ನಾವೆಲ್ಲ ತರಕಾರಿ ತಂದು ಬಿಟ್ಟಿವಿ.
ಚಾಕು ಈಗ
ಊಟ ಮಾಡಕ್ ನಾವೆಲ್ಲ ಹೊರಗಡೆ ಹೋಗಂಗಿಲ್ಲ.
ಎಲ್ಲ ಕಾಯಿಪಲ್ಲೆ ಎಲ್ಲ ತೊಗೊಂಡಿವಿ, ಆ ಚಾಕುನ ತೊಗೊಂಡಿಲ್ಲ ಕಟ್ ಮಾಡಕ.
ಹಾ ಚಾಕು ತೊಗೊಂದಿಲ್ಲ, ಈಗ ಚಾಕು ತೊಗೋಬೇಕು ಎಲ್ಲಾರ. ಕೇಳಮ್ಮ, ನೈಫ್ ಇದೆಯಾ?
ಅಣ್ಣ ಚಾಕು ಐತೆ ಮುಂದ.
ನಿಧಾನಕ ಬೋಲ ಬಸ್ಸು. ಇದು ಮಹಾಭಾರತದಾಗ ಇದ್ದಿದ್ದಿಲ್ಲ ಇದು. ಅವ ಅರ್ಜುನ ಕೃಷ್ಣ ಸಜೆಷನ್ ಕೊಡಾಕತ್ತಾನೆ ಯಾವ ರೀತಿ ಬಾಣ ಬಿಡ್ಬೇಕಂತೇಳಿ.
ಗಣೇಶ ಚತುರ್ಥಿ ಮುಗಿದ್ರು ಕೂಡ ಇಲ್ಲಿ
ತಳ ಗೌರಿನ ಅದಾವಡು.
ಇದು ಇನ್ನೂ ಯಾಕೈತೆ?
ಗೇಟ್ ಕ್ಲೋಸ್ ಮಾಡ್ಯಾರಲ್ವ?
ಮಧ್ಯಾಹ್ನ ಬಂದಿರಂಗೆ ಕಾಣತ್ತ ನೋಡು.
ಇಲ್ಲ
ಟೈಮಿಂಗ್ ಏನ್ರ ಎಲ್ಲಿ ಕೊಟ್ರೇನು ಇಲ್ಲ.
ಅವ್ರನ್ನ ಕೇಳಂಬ.
ಆವರಣದಲ್ಲಿ ಪ್ಲಾಸ್ಟಿಕ್ ಕಸವನ್ನು ಎಸೆದಲ್ಲಿ ತ್ಯಾಜ್ಯವನ್ನು ಹಾಕಿದಲ್ಲಿ ಸಾರು ಚಪ್ಪಲು.
ಸ್ನೇಹಿತರೆ, ನಾವು ಜಲ್ದಿ ಬಂದ್ಬಿಟ್ಟಿದ್ದೀವಿ ನೋಡ್ಬೇಕಂತೇಳಿ.
ಏ ಇದು ಒಳಗೆ ಬಿಡಲ್ಲ ಚಪ್ಪಲ್.
ಅಲ್ಲಿ ಕ ಇದು ಮಾಡ
ಆದ್ರೆ ಇಲ್ಲೇನೈತಿ, ಮುಂಜಾನೆ ಏಳು ಗಂಟೆಯಿಂದ ಸಂಜೆ ನಾ ಮದ್ ಸಂಜೆ ನಾಲ್ಕು ಗಂಟೆ ಮಟ್ಟ ಇದೆ.
Keep the footwear on stand.
ಆಮೇಲೆ ಏನೈತಿ, ಹೊಳ್ಳಿ ನಾಲ್ಕು ಗಂಟೆಯಿಂದ ರಾತ್ರಿ ಎಂಟೂವರೆ ಗಂಟೆವರೆಗೆ ಓಪನ್ ಇದೆ.
ಅದನ್ನ ಹೇಳ್ತೇನೆ.
ಯಾರಾದರೂ ಬರೋದಿದ್ರೆ ಅಷ್ಟು ಟೈಮ್ನೊಳಗೆ ಬರ್ರಿ.
ಇದು ನೋಡಿ ಮಾಡಿ ಮಳೆಗಿದ್ರು ಗಾಳಿಗೆ ಬರ ಹೆಂಗ್ ತುಂಬ ಬಿಡೋಣ.
ಅಂದ್ರೆ ಈಗ ಇನ್ನೂ ಎರಡು ಗಂಟೆ ಟೈಮ್ ಇದೆ. ಈಗ ಏನೈತಿ, ಇಲ್ಲಿ ಬ್ರಿಟಿಷ್ ಅವರು ಸ್ನಾನ ಮಾಡುವಂಥ ಅಂತ
ತೊಳಗಟ್ಟ ಎಲ್ಲ ಕಟ್ಟ್ಯಾರಲ್ಲಿ.
ಹೊಲಕ್ಕೆ ಕೂತ್ ನಾನು.
ಹೋಗಿ ನೋಡ್ಕೊಂಬರ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ ಲಾಗ್, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ
ಒಳಗೆ ಅನ್ನೋ ಮಟ್ಟ ಇಲ್ಲ ಗುಡಿ.
ನಮ್ಮನ್ನೇನ್ರಿ ಬಿಟ್ಟು ಹೊಂಟ್ಬಿಟ್ರೆ ಅವರು ಮುಂದೆ ದಬ ದಬ, ನಾವು ಹಿಂದೆ ಹೊಂಟೀವಿ ನೋಡು.
ಗದಿ ಎಷ್ಟು ಸು ಏನು ಸಾಫ್ಟ್ ಅಂತೀವಿ, ಒಳಗೆ ಬಂಡಿಗಳು ಕಲ್ಲು ನಮ್ಮ ತೆಗದದಲ್ಲ ಅಂತಿದ್ದ ಕಂಬದಾವ ಎಲ್ಲ ಒಂದೇ ಕರ್ದಾಗ ಅವು ಎಲ್ಲಕ್ಕೂ ಬೇರೆ ಬೇರೆ ಡಿಸೈನ್
ಹ್ಞೂ ಹ್ಞೂ
ಶ್ರೀ ವಿನಾಯಕ ಸನ್ನಿಧಿ ಬೀದಿ ಹೊಳೆ ನಾಲ್ಕು ಗಂಟೆಗೆ ಓಪನ್ ಆಗತ್ತಿನ ಶ್ರೀರಂಗ ಮಂದಿರ.
ನೋಡ್ಕೊಂಡು ಕೇಸ್ ಹೊರಡಮು. ಮತ್ತೆ ಎರಡು ತಾಸ್ನಾಗ ಇದವ್ರು ಮುಗಿತೈತೆ ಕಾರ್ ಮ್ಯೂಸಿಯಮ್ಮು ಮುಗಿಸ್ಕೊಂಡ್ ಕೇಸ್ ಆ ಕಡೆ ಮತ್ತೆ ಜೂ ಕರ ಹೋಗಕ್ಕೆ ಬರ್ತದೆ.
ಹ್ಞೂ
ಇನ್ನು ನಾಗವಲ್ಲಿ ಸೌಂಡ್ ಕೇಳತ್ತದಂತ.
ಗರನೆ ಗರೆ ಗರನೆ ತಿರುಗಿದೆ ಬರಣೆ ನಿನ್ನ ನೋಡಿದರುಣಿ.
ಫ್ಲ್ಯಾಶ್ ನಮಗ ಆರ್ ತೋತದ ಬರ್ತ.
ಕನಕನ ಕಿಂಡಿಯಲ್ಲಿ ಕಂಡ ಹಾಗೆ.
ಹ್ಮ್
ಕಂಡ ಇದ್ರೊಳಗೆ.
ಹ್ಮ್ ಜೈ ಶಿವಪ್ಪ ಅವ್ರು ನಮಗೆ ದರ್ಶನ ಮಾಡ್ಸ್ಯಾರ.
ಜೈ ಹನುಮಾನ ಜ್ಞಾನ ಗುಣ ಸಾಗರ, ಜೈ ಕಪೀಶ ತಿಹು ಲೋಕ ಉಜಾಗರ, ರಾಮದೂತ ತುಲಿತ.
ಹ್ಮ್ ನೋಡಿ ಎಲ್ಲರೂ ಯಾವ ರೀತಿ ಹಿಂಗೆ ಮಾಡಿದಾರ ಅಂತ. ಅಷ್ಟೇ ಬಾಗಿಲು ಕಿಂಡಿಯಲ್ಲಿ ಹೊರಗಡೆ ಬಂದು ಭಕ್ತರಿಗೆ ಕಾಣುವಾಗೆ ಇದು ಮಾಡಿ ಇರ್ತಿದಾರೆ.
ಮೀನೇ ಅಣ್ಣ. ಅಲ್ಲಿ ಈಗ ಅಲ್ಲಿ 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 ಅಲ್ಲಿ
ಅಲ್ಲಿಗೂ
ಮೀನು ಎಷ್ಟದು ನೀನು ಇಲ್ಲಿ? ಏ
ಬಲೆ.
ಆಗಿನ ಕಾಲದಲ್ಲಿ ಸ್ನಾನ ಮಾಡ್ತಾ ಇರುವ ಹೊಳೆ.
ಅಷ್ಟೇ ಹಿಡ್ಕೋತೀರ, ಹಿಡ್ಕೋ.
ಶಿವಪ್ಪ ಮೀನ ಹಿಡಿತೀಯನ?
ನೀನೇನು ಫ್ರೈ ಮಾಡಿ ಅಲ್ಲೇ
ಹಾ
ಅಣ್ಣ ಫ್ರೈ ಮಾಡಿ ಏನೂ ಆಗಲ್ಲ, ಒಬ್ಬೊಬ್ರು ಒಂದೊಂದು ಒಯ್ದು. ಹಾಂ, ಮನಗಂಡ ಮೇದಿರ್ತಾವ. ಹೆಂಗೆ ಮಿಸ್ತಾವ ನೋಡಿಗ.
ಬಸ್ಸ ಬಂದು ಅಂತೇಳಿ ಇದು ಮಾಡ್ತದೆ. ನಮ್ಮ ಬಸ್ಸು ನೋಡ್ರಿ ಮೀನ ಹಿಡ್ಯಾಕತ್ತಾನ. ಅವು ಗೊತ್ತಿಲ್ರಿ ಇದು ನಾವು ವಿಡಿಯೋ ಮಾಡೋದು.
ಹಾ ಶಿವ, ಒಂದು ಬಸ್ ಸಿಗಲ್ವ? ಯಾ ಶಿವಪ್ಪ, ಹಿಂಗ ಇದನ್ನ ಹಾಕಿ ಹಿಡಿದು ಅಂದ್ರೆ ಸಿಗ್ತಾವ ಅಲ್ಲ ಹಾಕಿ.
ಮೀನುಗಳು ನೋಡ್ರಿ ಎಟ್ಟದ. ಸ್ನೇಹಿತರೆ, ಶ್ರೀರಂಗಪಟ್ಟಣದಲ್ಲಿರುವಂತಹ ranganatha swamy ದೇವಸ್ಥಾನಕ್ಕೆ ಬಂದಿದ್ವಿ.
ಏ ರಾತ್ರಿಯಲ್ಲಿ ಹೋಟೆಲ್ ಹೋಗೋಣ ಏನು?
ಹಾ,
ಬಟ್ ಈಗ ಕ್ಲೋಸ್ ಐತಿ. ಇವಾಗ ಮ್ಯಾಪ್ನೇ ನೋಡಿ ಈಗ ಆನ್ ಐತೆ ಅಂತ ಹೇಳಿದ, ಬಟ್ ಅದು ಕ್ಲೋಸ್ ಐತಿ. ಅದಕ್ಕೆ ನಾವು ಏನು ಮಾಡ್ತೀವಪ್ಪ ಅಂತಂದ್ರೆ ಟೈಮ್ ವೇಸ್ಟ್ ಮಾಡಲಾರ್ದೆ ಮುಂದೆ ಪಯಣ ಅನ್ನೋ ಒಂದು ಮ್ಯೂಸಿಯಮ್ಗೆ ಹೋಗ್ತೀವಿ. ಕಾರ್ ಮ್ಯೂಸಿಯಂ ನೋಡಿರ್ತಾರಲ್ಲ, ಆ ಕಾರ್ ಮ್ಯೂಸಿಯಮ್ಗೆ ಹೋಗ್ತೀವಿ. ಅಲ್ಲಿ ಯಾವ್ಯಾವ ಥರ ಕಾರ್ ಅದಾವು ಏನದಾವು ತೋರಿಸ್ತೀವಂತ. ನಮ್ಮ ಬಸ್ಸು ನೋಡ್ರಿ ಹಿಂದೆ ಆಕಳ್ಸಾಕತ್ತ, ನಿದ್ದೆ ಭಾಳ ಜೋರ ಐತ್ರಿ ಅವಾಗ ಕಾಕಾಗ.
ಊಟ, ಅನ್ನ, ಸಾರು,
ನಮ್ಮ
ಎಲ್ಲೋ ಪಲಾವ್ ವಾಸನೆ ಬರ್ತಾ ಇದೆ.
ನಮ್ಮ ನಮ್ಮ ಅಣ್ಣ ನೋಡ್ರಿ ಇವಾಗ ಅವನು ಫುಲ್ ಹ್ಯಾಂಡ್ಸಮ್ ಆಗಿಬಿಟ್ಟಾನ ಈಗ.
ಹಂಗಾಯ್ತು ನೋಡ್ಕೊಂಡು ಹೋಗ್ತಿದ್ವಲ್ಲ.
ಹೊಟ್ಟೆ ಹಸ್ದು ನಾಯಿ ಐತ್ರಿ ಪಾಡು. ಕರೆಕ್ಟ್ ನಿದ್ದಿಲ್ಲ, ಊಟ ಇಲ್ಲ.
ಏ ಲೇ ಎಲ್ಲ ತಿನ್ನು ತಿಂದಿ ಮುಕ್ಕೊಂಡು ಮುಕ್ಕೊಂದಿ ಮತ್ತೆ ಮ್ಯಾಗ ನದ್ದಿ ಲೇ.
ಓ ಯಾಕಣ ಹಿಂಗ ಅನ್ನಕತ್ತಿ? ಯಾರ್ ಚಪಾತಿ ಅಷ್ಟೇ ತಿಂದಿ ನಾನು, ಹೆಚ್ಚಿ ನೀನೇ ತಿಂದಿ ಚಪಾತಿ ಖಾರ ಹಾಕೊಂಡು.
ಎಲ್ಲ ತಿಂದಿದ್ದಾಳ
ಹಾ, ನೀ ಸೀಟ್ ಒಳ್ಳೆ ಎಲ್ಲ ಗೊತ್ತೈತಿ.
ಅಣ್ಣ. ಇವಾಗ ಸಾಂಗ್ ಆಡ್ಸೋ ಬೆಲ್ಲ ತಿನ್ನಿ ನಮ್ಮರ, ಅದನ್ನ ಅಲ್ಲೇ ಮಡಿಚಿಟ್ಟ ಮೂಲ್ಯಾಗ.
ಮೈಕ್ ತಂದಾನ ಎಲ್ಲ ತಂದಾನ.
ಹ್ಮ್ ಇವತ್ತ ನಾವು ಈ ರೀತಿ ವಿಡಿಯೋ ಫೋಟೋ ಮಾಡಿ ಅಡ್ಡಾಡಕತ್ತೀವಪ್ಪ ಅಂತಂದ್ರ ನಮ್ಮ ರಾಜು ಬಿದರ್ಗುಂದಿ ಅವ್ರ ಸಹಾಯದಿಂದ.
ಅದಕ್ಕೆ ಮುಖ್ಯ ಕಾರಣ
ಯಾವಾಗಲೂ ನಮ್ಮ ಜೊತೆ ಇರ್ತಾರ, ಸಪೋರ್ಟ್ ಮಾಡ್ತಾರ. ಎಲ್ಲೇ ವಿಡಿಯೋ ನಮ್ದು ಲಾಗ್ ಇದು ಇದ್ರು ಶೂಟಿಂಗ್ ಇದ್ರು ಐಫೋನ್ ಕೊಡ್ತಾರ. ಮತ್ತೇನೈತಿ ಯಾವುದೇ ನಾವು ವಿಡಿಯೋ ಥರ ಬಿಟ್ರು ಅವ್ನ ಸ್ಟೇಟಸ್ ಹಾಕ್ತಾರ, ಒಳ್ಳೆ ಸಪೋರ್ಟ್ ಮಾಡ್ತಾರ. ಅವ್ರಿಗೆ ತುಂಬಾ thanks ಮತ್ತು ಧನ್ಯವಾದ ಅಂತ ಹೇಳ್ತೀವಿ. ಯಾವತ್ತೂ ನಮ್ಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಲಿ ಅಂತ ಕೇಳ್ಕೊತೀವಿ.
ಇನ್ನು
ಹಾಗೆ ಮತ್ತು ನಮಗೇನೈತಿ ಇವತ್ತು ದಾರ್ಯಾಗ ಹೋಗ ಬರಾಗ ಬ್ಯಾಸರ ಆಗ್ಬಾರ್ದು, ನಿದ್ದೆ ಬರ್ಬಾರ್ದು ಅಂತ ಹೇಳಿ ಶಾರದಾಕರು ಸ್ಪೀಕರ್ ಕೊಟ್ರ ಹಾಡಾಡಕ.
ಭೂಮಿಕಾ ಮೆಲೋಡಿಸ್
ಅದೇನೈತಿ ಭೂಮಿಕಾ ಮೆಲೋಡಿಸ್ ಆರ್ಕೆಸ್ಟ್ರಾ ಮುದ್ದೇಬಿಹಾಳ ಅಂತ.
ಯಾವುದೇ ಮದುವೆ ಸಮಾರಂಭಗಳಲ್ಲಿ ಇದ್ರ ಅಥವಾ ಗೊತ್ತಿರ್ತವಲ್ಲ ಕಾರ್ಯಕ್ರಮ, ಆ ಕಾರ್ಯಕ್ರಮ ಇತ್ತಪ್ಪ ಅಂದ್ರೆ ಅವರು ಫಂಕ್ಷನ್ ಅನ್ನು ಮಾಡಿಕೊಡ್ತಾರ. ಇವರು ಸಿಂಗರ್ ಅದಾರ, ಅದ್ಭುತ ಸಿಂಗರ್.
ಆದ್ರ ನಾವು ಬಾತ್ರೂಮ್ ಸಿಂಗರ್ ಅದೀವಿ, ಇನ್ನು ಸ್ಟೇಜ್ ಸಿಂಗರ್ ಹಾಕಿವಿ, ಸ್ವಲ್ಪ ಸಮಯ ಹಿಡಿತೈತಿ.
ಹಾ
ಗ್ರಾಮೀಣ ಪ್ರತಿಭೆಗಳನ್ನು ಬೆಳೆಸಿ ಪ್ರೋತ್ಸಾಹಿಸಿ.
ಹ್ಮ್
ಇಲ್ಲಿ ಗಣಪ ಕಪ್ಪದನಲ್ಲ.
ಏ ಅಲ್ಲಿ ಅಲ್ಲಿ ಹೋತು, ಅಲ್ಲಿ ಸ್ಟಾರ್ಟ್ ಆಗೈತೆ ಆಮೇಲೆ ಕಮಿಟಿ ಅವ್ರು ಉಂಡಿ ಅಂದ್ ಎಲ್ಲ ಆಮೇಲೆ ಲಾಸ್ಟ್ ನಮಗೆ.
ಹೌದಾ?
ದೇವ್ರೆಲ್ಲ ಸ್ವಚ್ಛ ಇಡ್ಬೇಕ್ಲಿ ನಾವು.
ಹೌದು
ಇಲ್ಲ ಹಂಗ ವಿಡಿಯೋ ಮಾಡಪ್ಪ.
ಈಗ ನಮ್ಮ ಮುಂದಿನ ಪಯಣ ಪಯಣ ಕಡೆ.
ನೀ ಕಾಣಂಗಿಲ್ಲ, ನೀ ಏನ್ ಚಂದ ಮಾಡ್ಲ, ನೀ ನೀ ಫೋಟೋನ ಅದ ಇಲ್ಲ ಅದು.
ಪಯಣದ ಕಡೆಗೆ ನಮ್ಮ ಪಯಣ ಪಯಣದ ಕಡೆಗೆ.
ನೀ ಈ ಕಡೆ ಮುಖ ಹೋಗ್ ನೋಡಿ, ನೀನು ಒಬ್ಬ ಸರ್ದ.
ಏನು ಮಾಡಿದ್ವಿ
ಬ್ರೋ ಯಾವ ಕಡೆ ಹೋಗ್ಬೇಕು?
ಬಸವಣ್ಣ ಮ್ಯಾಪ್ ಹಾಕಿರಾ?
ಇಲ್ಲೋ ಬೈ,
ಹಾಕಿ ಬ್ರೋ.
ಅಣ್ಣ ಮತ್ತೆ ಇಲ್ಲೇ ನೋಡೋದು ಏನ್ರ ಅದ ಅಣ್ಣ?
ಮ್ಯಾಪ್
ಇಲ್ಲ ಇಲ್ಲಿ
ಹ್ಮ್
ಒಂದು ಕನ್ಯಾ ನೋಡ್ಬೇಕು, ನೋಡಿದ್ರೆ ನಮ್ಮ ಶಿವಣ್ಣಗ
ಯಾವುದಿಲ್ಲ, ಅದೇ ಪಯಣ ನೋಡೋದು ಈಗ.
ಅಲ್ಲ, ಇಲ್ಲೇ ಈ ಸತ ನಾವು ನಿಂತ ಒಂದ್ ಕಿಲೋಮೀಟರ್ ಹೊರಗೊಳಗ.
ಏ ಇಲ್ಲ, ಹಾಂ ಇದೇ ಒಂದು ಶ್ರೀರಂಗಪಟ್ಟಣ ರಂಗನಾಥ ಸ್ವಾಮಿ ನೋಡತಕ್ಕದ್ದು, ಅದು ನಮ್ದು ಅದೃಷ್ಟ ಅಲ್ಲಿ.
ಹಾ ನಾ ಕಾಣ್ತೇನೆ ಬಸ್ಯಾಗ ಕಾಣ್ಬೇಕೀಗ.
ಇಲ್ಲ ನಾವು ಟೈಮಿಂಗ್ ನೋಡ್ಕೊಂಡ್ ಬಂದಿಲ್ಲ ಅದನ್ನ ಅಷ್ಟೇ.
ಹ್ಞೂ
ಅದ್ರ ಮೂಸ್ಕೊಂಡು ಈ ಕಡೆ
ಟೈಮಿಂಗ್ ನೋಡ್ಕೊಂಡ್ ಬಂದಿದ್ರೆ ಬರ್ಬೇಕಿತ್ತು.
ಇವಾಗ ನಾಲ್ಕೂವರೆ ಅಂದ್ನಲ್ಲ, ನಾಲ್ಕೂವರೆಗೆ ಕ್ಲೋಸ್ ಆಗುತ್ತಂತ ನಾವು ಮಾಡಿ ನಾಲ್ಕೂವರೆಗೆ ಓಪನ್ ಆಗುತ್ತದು ವಾಪಸ್.
ಬರ್ತಿದ್ದೇವ ಜನ.
ಇವಾಗ ಹಿಂಬರ್ಕಿ ಅದನ್ನ ಸ್ವಲ್ಪ ಇನ್ನು ನೋಡಿಲ್ಲ ಸರಿ.
ತೋರ್ಸಿದ್ ಹೇಳಿನಪ್ಪ ನೀವು, ಅದು ಮ್ಯಾಪ್ ಎಂಬರ್ಗಿ ತೋರ್ಸಿದ್ರಿ. ಮತ್ತೆ ಯಾವ್ದು ಹಾಕೋಕು ಆಗಳಿದ್ವಾ ಪಯಣ
ಮ್ಯೂಸಿಯಂದಾಗ ಇಲ್ಲಿ ತಯಾರಿದಕ್ಕೆ ಬಂದಿದ್ದೆವು.
ಅಕ್ಷಯ ಬಿಟ್ರೆ ಬಿಟ್ರ ಅನ್ನಕ್ಕೆ
ಹಾ ಒಂದ್ ವಾರ ಇರ್ಬೇಕು ಬರೋಬ್ರಿ ಅದು.
ಏನು
ಸ್ಪೀಕರ್ ಬಾಕ್ಸ್ ಅಂತ
ಅಲ್ಲಿ ಒಳಗ ಒಳಗ ಮಾಡ್ಬೇಕಂತ.
ಯೂಟ್ಯೂಬ್ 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 ಲಾಕ್ರ
ಆ ಖುಷಿ ಪಟ್ಟಲ್ಲ ಕೊಂಡು ಬಂದೈತಿ ಅಗದಿ ಗಿರ್ತದ ಸಾದ.
ಒಂದ್ ಸ್ವಲ್ಪ ಕಾಲ್ ಚಂದ ನೋಡ್ಕೋತಾನ. ಅಕ್ಷಯ ಅವ್ನು ಹೋಗಿಂದ ನಿಂತು ಈಗ ಹಿಂದಿ ಬರ್ತಾವಲ್ಲ ಶಾಪ್.
ಏನ್
ಥೋಡಾ ಥೋಡಾ ಆತು
ಏ ತೋಡ ತೋಡ ಆತ
ಥೋಡಾ ಥೋಡಾ ದೋನೋ ಭಿ ಆತ, ಸಾರೋಕೆ ಥೋಡಾ ಥೋಡಾ ಭಿ ಆತ.
ಏ ಇದರ ಶಾನ್ ವಸ್ತು ಪೂರಾ ಆತು.
ಏ ಪಯಣ ಪ್ರೀತಿಯ ಜೊತೆಗೆ
ನಾವು ನೋಡ್ತು ದಿಕ್ಕಾಡಿ ಹಂಗ ನಾಲ್ಕು ಮಂದಿ ಉಸು ಅಭಿ ಅದು.
ಮಾನಸ ಗಂಗೆ ಮಾನಸ ಗಂಗೆ
ಶಿವಣ್ಣ ದೊಡ್ಡ ಮೊಬೈಲ್ ಐತಿಲ್ಲ
ಎಸ್ ಎಸ್
ಮಳೆ ನನಗೆ ಅಲ್ಲಿದನ್ ತೋರ್ಸು, ಅಲ್ಲಿದನ್ ತೋರ್ಸು, ಜೂಮ್ ಮಾಡು
ಅವ್ರ ತಾಲೆ
ಇಲ್ಲ
ಕರೆಕ್ಟ್ ಹಿಡಿಯೋ ಫೋನ್.
ಹಾಂ,
ಎಲ್ಲಿ ಎಲ್ಲಿ ಹಿಡಿತು
ಯಾಕೆ ಇದಿಲ್ಲ ಅದು.
ಅದೇ ಸಾಕೀಗ.
ಪಯಣ ಕಾರ್ ಮ್ಯೂಸಿಯಂ ನೋಡಕ್ ಬಂದೀವಿ. ಕಾರ್ ಪಾರ್ಕಿಂಗ್ ಮಾಡ್ತೀವಿ ಸರ್ ಇಲ್ಲಿ.
ಈ ಎಲ್ಲ ಫೋಟೋ ಗಿಟೋ ವಿಡಿಯೋ ಹಾಕ್ಬೇಕಿಲ್ಲ ಶಿವಣ್ಣ.
ಸರಿ.
ಮಾಡಿಂದ
ಯಾರಿಗೆ?
ಸರಿ.
ನಾ ಚಪ್ಪಲ್ ನೋಡು ಹೆಂಗಾಗ್ಯಾವ.
ಈ ಪಯಣ ಕಾರ್ ಮ್ಯೂಸಿಯಮ್ದಾಗ ಯಾವ್ಯಾವ ಕಾರ್ ಅದಾವು, ಏನು ಅದಾವು ಎಲ್ಲ ಪ್ರತಿಯೊಂದು ಕಾರ್ಗಳನ್ನು ನಮ್ಮ ಬಸವರಾಜ್ ರಾಂಪುರ್ ಅವರು ಅದ್ಭುತವಾಗಿ ನಿಮ್ಗೆ ತಿಳಿಸ್ಕೊಡ್ತಾರ.
ಮಾಲ್ ನೋಡು.
ಅಡ್ಡಿಲ್ಲ.
ಅಡ್ಡಿ ಇಲ್ಲ, ನನಗಿತ್ತು ಅಡ್ಡಿ ಇಲ್ಲ. ಶಿವಣ್ಣ, ನಿನಗೇನ್ರ?
ಇದು ಯಾವ ಕಾರಿಗೆ ಬರ್ತಾನ ಟೈರ್ ಇದು?